ಹೆಂಗ ಬದುಕಿದ್ರು? ಜೇಡರ ದಾಸಿಮಯ್ಯನವ್ರ ಹತ್ರ ಹೋದ ಒಂದ ಒಬ್ಬ ವ್ಯಕ್ತಿ ಹೋದ, ಜೇಡರ ದಾಸಿಮಯ್ಯನ ನೈಕೋತ ಕೂತಿದ್ರು. ಹೋಗಿ ಕೇಳ್ತಾನ, ಇನ್ನು ಒಂದು ನಾಲ್ಕು ದಿನಕ್ಕೆ ನಾನು ಮದುವೆ ಆಗ್ಬೇಕಂತ ಮಾಡೀನಿ, ಏನ ಮದುವೆ ಚಲೋನೋ ಏನ ಸನ್ಯಾಸಿ ಪಾಡೋ ಸಂಸಾರ ಪಾಡೋ ಅಂತ ಕೇಳಿದ. ಇಲ್ಲಿ ಕುಂದ್ರು ತಮ್ಮ, ನಿನಗೆ ಹೇಳ್ತೀನಿ ಅಂದ್ರೆ ಜೇಡರ ದಾಸಿಮಯ್ಯನವರು. ಕೂಡು ಹೇಳ್ತೀನಿ. ಏನು ಹೇಳೋದು ನೋಡ್ಕೋತ ಕುಂತ ಸುಮ್ಮನೆ. ಅವ್ರು ಹಿಂಗ ನೇಯ್ತಾ ಇದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆ ಬಿಸಿಲ, ಬಿಸಿಲ್ನೊಳಗ ಹೆಂಡತಿ ಕರೀತಾರ, ಏನ್ ಮಾಡಾಕತ್ತೀರಿ ಒಳಗ? ಸೂಜಿ ಒಳಗ ದಾರ ಪೊಣ್ಸಾಕತ್ತೀನಿ, ಸ್ವಲ್ಪ ಚಿಮಣ ಹಿಡ್ಕೊಂಡು ಬರ್ರಿ ಅಂದ ಜೇಡರ ದಾಸಿಮಯ್ಯ. ಯಾವಾಗಿದು? ಮಧ್ಯಾಹ್ನ ಹನ್ನೆರಡಕ್ಕ. ಚಲೋ ಬಿರ್ರನ್ನ ಬಿಸಿಲು ಬಿದ್ದೈತಿ, ಇಂಥ ಬಿಸಿಲಿನೊಳಗನೂ ಚಿಮಣ ಹಿಡ್ಕೊಂಡು ಬರ್ರಿ ಅಂದಾಗ ದೇವರ ದಾಸಿಮಯ್ಯನ ಹೆಂಡತಿ ಒಂದೂ ಮಾತಾಡ್ಲಿಲ್ಲ. ಸೀದಾ ಚಿಮಣ ಹಿಡ್ಕೊಂಡು, ಗಂಡ ಹೇಳ್ಯಾನ, ನನ್ನ ಪತಿದೇವರು ಹೇಳ್ಯಾನ ಅಂದ ಮೇಲೆ ಅದು ದೇವರ ವಾಕ್ಯ, ಆತನೇ ನನ್ನ ದೇವರು, ಆತನ ಅಪ್ಪಣೆಯನ್ನು ಮೀರಂಗಿಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಚಿಮಣ ಹಿಡ್ಕೊಂಡು ಬಂದು ಗಂಡ ಸೂಜಿ ಒಳಗ ದಾರ ಪೋನ್ಸಕ್ ಸುಮ್ ಹಿಂಗ್ ಬೆಳಕು ಹಿಡಿದ್ಲಂತ. ಕೈ ಮಾಡಿ ಬೆಳಕು ಹಿಡಿತಾರಲ್ಲ ಹಿಂಗ್, ಹಂಗ ಹಿಡಿದ್ಲಂತ. ನಾಳೆ ನಿಮ್ಮ ಯಜಮಾನ್ರು ಹನ್ನೆರಡಕ್ಕೆ ಚಿಮಣ ತಗೊಂಡ್ ಬಾ ಅಂದ್ರೆ ನೀವೇನ್ ಮಾಡ್ತೀರಿ? ಒಲ್ಯಾಗಿನ ಒಡಗಡಿಗೆ ತಗೊಂಡ್ಬರ್ತೀರಿ, ಹೌದಿಲ್ಲ? ಏನಂತೀರಿ? ಹನ್ನೆರಡಕ್ಕ ಈಗೇನು ಕಣ್ಣು ಕಾಣಂಗಿಲ್ಲ? ಮನಿಯೊಳಗೆ ವಾದ ಮಾಡ್ತೇವೆ ನಾವು. ಧರ್ಮಪತ್ನಿ ಒಂದು ಮಾತನೂ ಆಡ್ಲಿಲ್ಲ, ನನ್ನ ಪತಿದೇವ್ರು ಹೇಳ್ಯಾನ ಅಂದ ಮೇಲೆ ತಂದ್ರು, ಬೆಳಕು ಹಿಡಿದ್ಲು, ಸೂಜಿ ಒಳಗೆ ದಾರ ಪೋಣಿಸಿದ್ರು, ಒಯ್ದ್ಲು. ಮಧ್ಯಾಹ್ನ ಹನ್ನೆರಡು ಒಂದಕ್ಕೆ ಹೋಗಿದ್ದ ಇವ, ಸನ್ಯಾಸ ಪಾಡು ಸಂಸಾರ ಪಾಡ್ರಿ ಅಂತೇಳಿ. ಇನ್ನೂ ಒಂದು ಆಶ್ಚರ್ಯದ ಘಟನಾ ತೋರಿಸ್ಬೇಕು ಇವನಿಗೆ ತಡಿ ಅಂತ ತಿಳ್ಕೊಂಡು ಮಧ್ಯಾಹ್ನ ಮನೆಗೆ ಬಂದವ್ರು ಎಲ್ಲರನ್ನು ಕರ್ಕೊಂಡು ಪ್ರಸಾದ ಮಾಡೋ ಪದ್ಧತಿ. ಪ್ರಸಾದದ ಸಮಯದೊಳಗೆ ಅವನ್ನೂ ಮಗ್ಲು ಕುಂದ್ರಸ್ಕೊಂಡು ಇಬ್ರು ಕೂಡಿ ಪ್ರಸಾದ ಮಾಡಿದ್ರು. ಹೆಂಡತಿ ಇಬ್ಬರಿಗೆ ಪ್ರಸಾದ ಬಡಿಸಿದ್ಲು. ಎಲ್ಲಾ ಪ್ರಸಾದ ಆದ್ಮೇಲೆ ಮಜ್ಜಿಗೆ ನೀಡ್ಬೇಕಲ್ಲ, ಊಟ ಆದ್ಮೇಲೆ ಮಜ್ಜಿಗೆ ಮಜ್ಜಿಗೆ ನೀಡಿದ್ಲು. ಮಜ್ಜಿಗೆ ಹಿಂಗೆ ಮುಟ್ಟಿ ನೋಡಿದ ದೇವರ ದಾಸಿಮಯ್ಯನವರು. ಹಿಂಗೆ ಮುಟ್ಟಿ ನೋಡಂಟ್ಲೆ ಹೆಂಡತಿಗೆ ಹೇಳ್ತಾರ, ಈ ನೀವೇನು ಮಜ್ಜಿಗೆ ತಂದು ನೀಡಿರಿ, ಅವು ಭಾಳ ಸುಡಾಕತ್ತಾವ, ಸ್ವಲ್ಪ ಗಾಳಿ ಹಾಕ್ರಿ. ಹೆಂಡತಿಗೆ ಹೇಳಿದ. ಒಂದೂ ಮಾತಾಡ್ಲಿಲ್ಲ. ಸೆರಗ ಹಿಂಗೆ ಹಿಡಿದು ಗಂಡನ ತಾಟಿಗೆ ಗಾಳಿ ಹಾಕಕತ್ಲು. ಇವ ಅಂದ, ಮಜ್ಜಿಗೆರೆ ತಣ್ಣಗೆ ಇರ್ತಾವು ಸುಡ್ತಾವನ ಅಂತ ತಿಳ್ಕೊಂಡು ಇವ ಮುಟ್ಟಿ ನೋಡಿದ. ಮಗ್ಲಿದ್ದಾವ ಏನ್ ಸನ್ಯಾಸಿ ಪಾಡೋ ಸಂಸಾರ ಪಾಡೋ ಇದ್ನಲ್ಲ, ತಣ್ಣಗಿದ್ದು ಮಜ್ಜಿಗೆ. ಅವನಿಗನಿಸ್ತು, ಅಲ್ಲ ನಾನು ಸಂಸಾರ ಪಾಡೋ ಸನ್ಯಾಸಿ ಪಾಡೋ ಅಂತ ಕೇಳಾಕ್ ಬಂದ್ರೆ ನೀವಿಬ್ರೇ ನಾಟಕ ಮಾಡಕತ್ತಿರಲ್ಲ ಅಂದವ ಮನಸ್ಸಿನಾಗ. ಅವಾಗ ದೇವರ ದಾಸಿಮಯ್ಯನವರಂತಾರ, ನೋಡ್ತಮ್ಮ, ಸನ್ಯಾಸ ಪಾಡು ಸಂಸಾರ ಪಾಡು ಅಂತ ಬಂದಿ, ಇಷ್ಟ ತಿಳ್ಕೊ. ಮಧ್ಯಾಹ್ನ ಹನ್ನೆರಡರ ಬಿಸಿಲಾಗಿ ಚಿಮಣ ತಗೊಂಡು ಬಾ ಅಂದ್ರ, ಬೆಳಕು ತಗೊಂಡು ಬಾ ಅಂದ್ರ ಒಂದು ಮಾತನೂ ಆಡ್ಲಿಲ್ಲ, ಸುಮ್ಮನೆ ಹಿಡ್ಕೊಂಡು ಬಂದ್ಲು. ಮಜ್ಜಿಗೆ ಬಹಳ ಚಲೋ ಅದಾವ, ತಣ್ಣಗದಾವ ಅಂತ ನನಗೂ ಗೊತ್ತದ, ಒಂದ್ ಸ್ವಲ್ಪ ಬೆಚ್ಚಗದಾವ, ಅವಕ್ಕೆ ಗಾಳಿ ಹಾಕಂದಾಗ ಒಂದೂ ಮಾತಾಡ್ಲಾರ್ದ ಗಾಳಿ ಹಾಕಿದ್ಲು. ಇಂಥ ಹೆಂಡತಿ ಸಿಕ್ಕರ ಜೀವನದೊಳಗ ಮದುವೆ ಆಗ್ತಮ್ಮ, ಇಲ್ಲ ಅಂದ್ರೆ ಸೀದಾ ಯಾವ್ದ್ರ ಮಠಕ್ಕೆ ಹೋಗಿ ಸ್ವಾಮಿ ಆಗು ಅಂದ್ರೆ ಅವ್ರು ದೇವರ ದಾಸಿಮಯ್ಯನವ್ರು. ಕಾರಣ ಏನು ಅಂದ್ರ ಸತಿಪತಿಗಳೊಂದಾದ ಭಕ್ತಿ ಬಹಳಷ್ಟು ಅಪರೂಪ. ನಮ್ಮಲ್ಲಿ ಹಂಗಿಲ್ಲ, ನಮ್ಮಲ್ಲಿ ಹಂಗಿಲ್ಲ. ಗಂಡ ಕಟ್ಟಿ ಮೇಲೆ ಮುಕ್ಕೊಂಡಾನ, ಚಾದರ ಹೊಚ್ಕೊಂಡಾನ, ರೊಟ್ಟಿ ಮಾಡಾಕತ್ತಿದ್ಲಿ ಹೆಂಡತಿ. ಇದು ಕನಸು ಕಂಡಿತ್ತು ಕಟ್ಟಿ ಮೇಲೆ ಮಲ್ಕೊಂಡು. ಯಾರು? ಗಂಡ. ಕನಸು ಕಾಣ್ಕೋತ ಕಟ್ಟಿ ಮೇಲಿಂದ ದಪ್ಪನ ಉಳಿ ಬಿದ್ದ. ಹೆಂಡತಿ ಅಂದ್ಲು, ರೀ ಏನದು ಅಂತ ಜೋರು ಬಾಯಿ ಮಾಡಿಲ್ಲ. ಏನದು? ಏನಿಲ್ಲಳ, ಚಾದರ್ ಬಿತ್ತನ್ನವ. ಏನಂದ? ಹೆಂಡತಿಗೆ ಹೆದರ್ತಾರ. ಚಾದರ್ ಬಿತ್ತು, ಚಾದರ್ ಬಿಟ್ರೆ ಇಟ್ಟ ಹೆಂಗ್ ದೊಡ್ಡ ಸಪ್ಪಳಾಕೈತಿ, ಚಾದರ್ನೊಳಗೆ ನಾನು ಇದ್ದೆ ಅಂದವ. ಹೆಂಡತಿಗೆ ಎದುರಿ ಜೀವನ ನಡೆಸೋ ಕಾಲ ಬಂತು. ಪತಿದೇವರೇ ನನ್ನ ಪತಿ ದೇವರು ಅನ್ನುವಂಥ ಕಾಲದೊಳಗ ಹೆಂಡತಿಯ ಮಾತನ್ನು ಕೇಳಿ ಜೀವನ ನಡೆಸೋ ಕಾಲ ಬಂತು. ಧರ್ಮದ ಹಾದಿಯೊಳಗೆ ನಡಿಬೇಕು. ನಾಲ್ಕು ಪುರುಷಾರ್ಥಗಳು ಹೇಳುವ ಹಾಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಹಾದಿಯೊಳಗೆ ಯಾರು ನಡೀತಾರ ಅವನ ಜೀವನ ಬಹಳಷ್ಟು ಸುಂದರವಾಗಿರ್ತದ ಅಂತ ಹೇಳ್ತಾರೆ.